ಈರುಳ್ಳಿಯನ್ನು ಇಡ್ಲಿ ಪಾತ್ರೆ ಒಳಗೆ ಇಟ್ಟು ಬೇಯಿಸಿದರೆ ಒಂದು ಸಖತ್ತಾಗಿರುವ ರೆಸಿಪಿ ರೆಡಿ ಆಗ್ತದೆ. ಈರುಳ್ಳಿ ಅಂದರೆ ಇಷ್ಟ ಇಲ್ಲ ಅಂತ ಅನ್ನುವರು ಕೂಡ ಈ ರೆಸಿಪಿಯನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಈರುಳ್ಳಿಯನ್ನು ಸಾಮಾನ್ಯವಾಗಿ ನಾವು ಪಲ್ಯಕ್ಕೆ, ಸಾಂಬಾರಿಗೆ, ಆಮೇಲೆ ಉಪ್ಪಿಟ್ಟಿಗೆ ಹೀಗೆಲ್ಲ ಬಳಸ್ತೇವೆ ಅಲ್ವಾ? ಆದರೆ ಈ ರೀತಿ ಬರೀ ಈರುಳ್ಳಿಯನ್ನು ಬಳಸಿಕೊಂಡು ಮಾತ್ರ ಮಾಡುವ ಈ ಒಂದು ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗ್ತದೆ. ನೀವು ಈ ರೀತಿಯ ರೆಸಿಪಿಯನ್ನು ನೀವು ಯಾವತ್ತೂ ಕೂಡ ಮಾಡಿರಲಿಕ್ಕಿಲ್ಲ. ಬನ್ನಿ ಈಗ ನೋಡ್ಕೊಂಡು ಬರೋಣ ಈ ರೆಸಿಪಿಯನ್ನು ಹೇಗೆ ಮಾಡೋದು ಅಂತೇಳಿ. ನಾನಿಲ್ಲಿ ಈ ರೆಸಿಪಿ ಮಾಡಲಿಕ್ಕೆ 6 ಮೀಡಿಯಮ್ ಸೈಜ್ನ ಈರುಳ್ಳಿಯನ್ನು ತಗೊಂಡಿದ್ದೇನೆ. ಇದನ್ನು ಮೊದಲಿಗೆ ಚೆನ್ನಾಗಿ ತೊಳ್ಕೊಂಡು ನಂತರ ಯೂಸ್ ಮಾಡ್ಕೊಳ್ಬೇಕು. ಈ ಕಡೆ ನಾನು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕುದಿಲಿಕ್ಕೆ ಇಟ್ಟಿದ್ದೆ. ಆ ನೀರು ಚೆನ್ನಾಗಿ ಕುದ್ದ ನಂತರ ಈ ತೊಳೆದಿಟ್ಟಿರುವ ಈರುಳ್ಳಿ ಏನಿದೆ ಅಲ್ವಾ, ಅದನ್ನು ಇಡ್ಲಿ ಪಾತ್ರೆ ಒಳಗೆ ಇಟ್ಟು ಇದನ್ನೊಂದು 10ರಿಂದ 12 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈ ಈರುಳ್ಳಿ ಬೇಯುವಷ್ಟು ಹೊತ್ತಿಗೆ ಈ ಕಡೆ ಒಂದು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ಒಂದು ಬಾಣಲೆಗೆ ಒಂದು 2-3 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ, ಈ ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಅರ್ಧ ಸ್ಪೂನ್ ಆಗುವಷ್ಟು ಸೋಂಪು ಕಾಳು, ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಬೇವಿನ ಪುಡಿಯನ್ನು ಹಾಕೊಂಡಿದ್ದೇನೆ. ಈ ಸೋಂಪು ಕಾಳು ಮತ್ತು ಜೀರಿಗೆ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವ 2 ಈರುಳ್ಳಿಯನ್ನು ಹಾಕೊಂಡಿದ್ದೇನೆ. ಈ ಈರುಳ್ಳಿಯನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ದೊಡ್ಡ ಸ್ಪೂನ್ ಆಗುವ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಬೇಕು. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಮನೆಯಲ್ಲೇ ಮಾಡಿರೋದು. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹೇಗೆ ಮಾಡೋದು ಅನ್ನುವ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ ಇದೆ, ನೀವು ಚೆಕ್ ಮಾಡ್ಕೊಳ್ಬೋದು. ಈ ಶುಂಠಿ ಬೆಳ್ಳುಳ್ಳಿಯ ಹಸಿವಾಸನೆ ಎಲ್ಲ ಹೋಗಿ ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದ ನಂತರ ಇದಕ್ಕೆ ನಾನಿಲ್ಲಿ 4 ಟೊಮೆಟೊವನ್ನು ಚೆನ್ನಾಗಿ ತೊಳೆದು ಅದನ್ನು ರುಬ್ಬಿ ಈ ರೀತಿ ಪ್ಯೂರಿ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಈ ಟೈಮಲ್ಲಿ ಇದಕ್ಕೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಸಹ ಹಾಕ್ಕೊಳ್ಬೇಕು. ಟೊಮೆಟೊ ಜೊತೆಗೆ ನೀವು ಉಪ್ಪನ್ನು ಹಾಕೊಳ್ಳೋದ್ರಿಂದ ಟೊಮೆಟೊ ಅದರಲ್ಲಿರುವ ಹಸಿವಾಸನೆ ಎಲ್ಲ ಹೋಗಿ ಬೇಗ ಬೇಯ್ತದೆ ಅಂತೇಳಿ ಅಷ್ಟೇ. ಹಾಗೆಯೇ ಇದಕ್ಕೆ 1/4 ಟೀ ಸ್ಪೂನ್ ಆಗುವಷ್ಟು ಅರಶಿನದ ಪುಡಿ, 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಹಾಗೆಯೇ 1 ಸ್ಪೂನ್ ಆಗುವಷ್ಟು ಖಾರದ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವಿಲ್ಲಿ ಖಾರದ ಪುಡಿಯನ್ನು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಬೇಕು ಖಾರದ ಪುಡಿಯನ್ನು. ನಾನಿಲ್ಲಿ ಒಂದೇ ಸ್ಪೂನ್ ಹಾಕ್ಕೊಂಡಿದ್ದೇನೆ, ನಮಗೆ ಜಾಸ್ತಿ ಖಾರ ಬೇಡ ಅಂತೇಳಿ. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಬೇಕು. ಯಾಕಂತಂದರೆ ಇದರಲ್ಲಿರುವ ಟೊಮೆಟೊ ಎಲ್ಲ ಬೇಯಬೇಕಲ್ವ, ಹಾಗಾಗಿ ಈ ಟೊಮೆಟೊ ಬೆಂದಿದೆ ಅಂತೇಳಿ ನಮಗೆ ಹೇಗೆ ಗೊತ್ತಾಗ್ತದೆ ಅಂತ ಹೇಳಿದರೆ, ಇದಕ್ಕೆ ಹಾಕಿರುವ ಎಣ್ಣೆ ತೇಲ್ಕೊಂಡು ಮೇಲೆ ಬರ್ತದೆ, ಆವಾಗ ನಮಗೆ ಟೊಮೆಟೊ ಬೆಂದಿದೆ ಅಂತೇಳಿ ಗೊತ್ತಾಗ್ತದೆ. ನೀವಿಲ್ಲಿ ನೋಡಿರ್ಬೋದು, ಎಣ್ಣೆ ಎಲ್ಲ ಮೇಲೆ ಬಂದು ತೇಲ್ತಾ ಇತ್ತು. ಈಗ ಇದು ಆಗಿದೆ. ಈಗ ಇದಕ್ಕೆ 1 ಕಪ್ ಆಗುವಷ್ಟು ಗಟ್ಟಿ ಮೊಸರನ್ನು ಹಾಕ್ಕೊಳ್ಬೇಕು. ಈ ರೆಸಿಪಿಗೆ ನೀವು ಗಟ್ಟಿ ಮೊಸರನ್ನೇ ತಗೊಳ್ಬೇಕು, ಹಾಗೆಯೇ ಮೊಸರು ಹುಳಿಯಾಗಿರಬಾರ್ದು. ತುಂಬ ಹುಳಿ ಇದ್ದರೆ ನಿಮಗೆ ಅಷ್ಟೊಂದು ಟೇಸ್ಟಾಗಿ ಬರೋದಿಲ್ಲ, ಹಾಗಾಗಿ ಸಿಹಿಯಾಗಿರೋ ಮೊಸರನ್ನೇ ತಗೊಳ್ಳಿ ಇದಕ್ಕೆ. ಈಗ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೆಸಿಪಿಗೆ ಒಳ್ಳೆ ಟೇಸ್ಟ್ ಕೊಡೋದೇ ಈ ಮೊಸರು, ಹಾಗಾಗಿ ಮೊಸರನ್ನು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ನೀವೀಗಿಲ್ಲಿ ಅಂದ್ಕೊಳ್ಬೋದು, ಬಿಸಿ ಬಿಸಿ ಬಾಣಲೆಗೆ ಮೊಸರನ್ನು ಹಾಕಿದರೆ ಅದು ಒಡೆದು ಹೋಗೋದಿಲ್ವಾ ಅಂತೇಳಿ. ಏನೂ ಆಗೋದಿಲ್ಲ. ಗ್ಯಾಸನ್ನು ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮೊಸರನ್ನು ಹಾಕೊಂಡ್ರೆ ಪರ್ಫೆಕ್ಟಾಗಿಯೇ ಬರ್ತದೆ. ಇಷ್ಟಾದ ನಂತರ ಇದನ್ನು ಇನ್ನೊಮ್ಮೆ ಮುಚ್ಕೊಂಡು ಬೇಯಿಸ್ಕೊಳ್ಬೇಕಾಗ್ತದೆ. ಆಗ ನಿಮಗೆ ಮೊಸರಲ್ಲಿರುವ ಎಣ್ಣೆಲ್ಲ ಬಿಟ್ಕೊಂಡು ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬರ್ತದೆ ಇದು.
ಅಷ್ಟೊತ್ತಿಗೆ ಈ ಕಡೆ ಇಡ್ಲಿ ಪಾತ್ರೆಯಲ್ಲಿ ಇಟ್ಟಿರುವ ಈರುಳ್ಳಿ ಕೂಡ ಚೆನ್ನಾಗಿ ಬೆಂದಿದೆ. ನಾನಿದನ್ನು ಒಂದು 10ರಿಂದ 12 ನಿಮಿಷ ಬೇಯಿಸ್ಕೊಂಡಿದ್ದೇನೆ. ನಿಮಗೆ ಈರುಳ್ಳಿಯನ್ನು ನೋಡುವಾಗಲೇ ಗೊತ್ತಾಗ್ತದೆ ಅದು ಬೆಂದಿದೆ ಅಂತೇಳಿ. ಅದು ಚೆನ್ನಾಗಿ ಬೆಂದಿದೆ ಅಂತೇಳಿ ಗೊತ್ತಾದ ನಂತರ ಇಡ್ಲಿ ಪಾತ್ರೆಯಿಂದ ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಪೂರ್ತಿಯಾಗಿ ತಣ್ಣಗಾಗ್ಲಿಕ್ಕೆ ಬಿಡಬೇಕು ಅದನ್ನು. ಇದು ಪೂರ್ತಿಯಾಗಿ ತಣ್ಣಗಾದ ನಂತರ ಇದರ ಸಿಪ್ಪೆಯನ್ನೆಲ್ಲ ತೆಗೆದುಕೊಳ್ಬೇಕು. ಈ ಈರುಳ್ಳಿ ಬೆಂದ ನಂತರ ನಮಗೆ ಸಿಪ್ಪೆಯನ್ನು ತೆಗೆಯೋದು ತುಂಬ ಈಸಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಸೈಡಲ್ಲಿ ಚಾಕುವಿನಿಂದ ಕಟ್ ಮಾಡಿಕೊಂಡ್ರೆ ಈ ಸಿಪ್ಪೆಯನ್ನು ಈಸಿಯಾಗಿ ತೆಗೆದುಕೊಳ್ಬೋದು. ಕೆಲವೊಮ್ಮೆ ಈ ಈರುಳ್ಳಿಯಲ್ಲಿ ಕಪ್ಪು ಕಪ್ಪು ಬಣ್ಣದ ಬೂಸ್ಟ್ ರೀತಿ ಬಂದಿರ್ತದಲ್ವ, ನಿಮಗೆ ಸಿಪ್ಪೆ ತೆಗೆದ ನಂತರ ಆ ರೀತಿಯಲ್ಲಿ ಆದರೂ ಕಂಡ್ರೆ ಇನ್ನೊಮ್ಮೆ ಅದನ್ನು ಚೆನ್ನಾಗಿ ತೊಳ್ಕೊಂಡು ನಂತರ ನೀವು ಯೂಸ್ ಮಾಡ್ಕೊಳ್ಬೇಕು. ಇವತ್ತು ನಾನು ಮಾಡ್ತಾ ಇರೋದು ಈರುಳ್ಳಿ ಗ್ರೇವಿ ರೆಸಿಪಿ. ಈ ಈರುಳ್ಳಿಯನ್ನು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಿ ಬರೀ ಈರುಳ್ಳಿಯನ್ನು ಮಾತ್ರ ಬಳಸಿಕೊಂಡು ಮಾಡುವ ಒಂದು ಗ್ರೇವಿ ರೆಸಿಪಿ ಇದು. ಇದನ್ನು ಹೆಚ್ಚಾಗಿ ನಾರ್ತ್ ಇಂಡಿಯಾ ಕಡೆ ಮಾಡ್ತಾರೆ. ಈರುಳ್ಳಿಯ ಸಿಪ್ಪೆ ಎಲ್ಲ ತೆಗೆದ ನಂತರ ನಾನೀಗ ತೋರಿಸ್ತಾ ಇದ್ದೇನಲ್ವ, ಆ ಪಾರ್ಟಲ್ಲಿ ಮೇಲುಗಡೆಯಿಂದ 4 ಪಾರ್ಟ್ ಮಾಡ್ಕೊಳ್ಬೇಕು. ಈ ಬದನೆಕಾಯಿ ಎಣ್ಣೆಗಾಯಿಗೆಲ್ಲ ನಾವು ಬದನೆಕಾಯಿನ ಹೇಗೆ 4 ಭಾಗ ಮಾಡ್ಕೊಳ್ತೇವಲ್ವ ಆ ರೀತಿ. ಅಂದರೆ ಈರುಳ್ಳಿಯನ್ನು ಪೂರ್ತಿಯಾಗಿ ಕಟ್ ಮಾಡ್ಕೊಳ್ಳಿಕ್ಕಿಲ್ಲ, ಅರ್ಧ ಅರ್ಧ ಕಟ್ ಮಾಡಿಕೊಂಡು ಅದರ ಒಳಗಡೆ ಮಸಾಲೆಗಳೆಲ್ಲ ಹೋಗುವ ರೀತಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಈರುಳ್ಳಿ ಇಡಿಯಾಗಿಯೇ ಇರಬೇಕು, ಆದರೆ ಅದನ್ನು ಮುಕ್ಕಾಲು ಭಾಗದವರೆಗೆ ಕಟ್ ಮಾಡ್ಕೊಂಡಿರಬೇಕು ಅಷ್ಟೇ. ಅಷ್ಟೊತ್ತಿಗೆ ಈ ಕಡೆ ಮೊಸರು ಕೂಡ ಕುದ್ದು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ನೀವು ನೋಡ್ತಾ ಇದ್ದೀರಲ್ವಾ, ಈ ರೀತಿ ಆಗಿರಬೇಕು. ಈಗ ಇದು ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇದಕ್ಕೀಗ ಬೇಯಿಸ್ಕೊಂಡಿರುವ ಈರುಳ್ಳಿಯನ್ನು ಹಾಕೊಂಡು ಚೆನ್ನಾಗಿ ಮತ್ತೊಮ್ಮೆ ಇದನ್ನು ಬೇಯಿಸ್ಕೊಳ್ಬೇಕಾಗ್ತದೆ. ಅಂದರೆ ಈರುಳ್ಳಿ ಈಗಾಗಲೇ ಬೆಂದಿದೆ, ಆದರೆ ಈ ಈರುಳ್ಳಿಯೊಳಗೆ ನಾವು ಮಾಡ್ಕೊಂಡಿರೋ ಮಸಾಲೆ ಎಲ್ಲ ಹೋಗಿ ಹೊಂದ್ಕೊಳ್ಬೇಕಲ್ವಾ, ಹಾಗಾಗಿ ಇದಕ್ಕೆ ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕಾಗ್ತದೆ. ಅದಕ್ಕಿಂತ ಮೊದಲು ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲೆಯನ್ನು ಸಹ ಹಾಕೊಳ್ಬೇಕು. ಯಾವುದೇ ಗ್ರೇವಿಯಲ್ಲಿ ಗರಂ ಮಸಾಲೆಯನ್ನು ಲಾಸ್ಟಿಗೆ ಹಾಕೊಳ್ಬೇಕು, ಆವಾಗಲೇ ಗರಂ ಮಸಾಲೆಯ ಫ್ಲೇವರ್ ಆ ಗ್ರೇವಿಯಲ್ಲಿ ಆಗಲಿ ಅಥವಾ ಕರಿಯಲ್ಲಿ ಆಗಲಿ ಬರೋದು. ನಾನಿಲ್ಲಿ ಇದಕ್ಕೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಸಹ ಹಾಕೊಂಡಿದ್ದೇನೆ. ನಿಮಗೆ ಗ್ರೇವಿ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ಅಂತ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ಇದು ಸ್ವಲ್ಪ ಗಟ್ಟಿಯಾಗಿದ್ದರೆ ಚೆನ್ನಾಗಿರ್ತದೆ. ನಂತರ ಇದಕ್ಕೆ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ಈರುಳ್ಳಿ ಒಳಗೆ ನಾವು ಮಾಡಿರುವ ಮಸಾಲೆ ಎಲ್ಲ ಹೋಗಿ ಚೆನ್ನಾಗಿ ಹೊಂದ್ಕೊಳ್ತದೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ಅಂತೇಳಿ. ಲಾಸ್ಟಿಗೆ ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡ್ರೆ ರುಚಿ ರುಚಿಯಾದ ಈರುಳ್ಳಿ ಗ್ರೇವಿ ರೆಡಿ ಆಗ್ತದೆ. ಮನೆಯಲ್ಲಿ ಯಾವ ತರಕಾರಿ ಇಲ್ಲ ಅಂತಂದರೂ ಟೊಮೆಟೊ, ಈರುಳ್ಳಿ ಮತ್ತು ಮೊಸರು ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಇರ್ತದೆ. ಅದನ್ನೇ ಬಳಸ್ಕೊಂಡು ನೀವು ರುಚಿ ರುಚಿಯಾದ ಡಿಫ್ರೆಂಟ್ ಆಗಿರುವ ರೆಸ್ಟೋರೆಂಟ್ ಸ್ಟೈಲಲ್ಲಿರುವ ಒಂದು ಗ್ರೇವಿಯನ್ನು ಈ ರೀತಿ ರೆಡಿ ಮಾಡ್ಕೊಳ್ಬೋದು. ಈ ಈರುಳ್ಳಿ ಗ್ರೇವಿ ಅಂತೂ ತುಂಬ ಸಖತ್ತಾಗಿ ಬಂದಿತ್ತು. ಸೇಮ್ ನಾವು ರೆಸ್ಟೋರೆಂಟ್ಗಳಲ್ಲೆಲ್ಲ ಗ್ರೇವಿಯನ್ನು ತಿಂತೇವಲ್ವ, ಅದೇ ರೀತಿ ರುಚಿ ಇತ್ತು ಇದಕ್ಕೆ. ನೀವು ಈ ಗ್ರೇವಿಯನ್ನು ಚಪಾತಿ ಜೊತೆ ಸರ್ವ್ ಮಾಡ್ಬೋದು. ಆದರೆ ನಾನು ಹೆಚ್ಚಾಗಿ ಈ ರೀತಿ ಗ್ರೇವಿಗಳನ್ನೆಲ್ಲ ಮಾಡುವಾಗ ನೀರು ದೋಸೆಯನ್ನು ಮಾಡ್ತೇನೆ. ನೀರು ದೋಸೆ ಜೊತೆ ಈ ರೀತಿಯ ಗ್ರೇವಿಗಳು ಒಂದು ಒಳ್ಳೆ ರುಚಿಯನ್ನು ಕೊಡ್ತದೆ, ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗಿದ್ರೆ ನೀವು ಕೂಡ ಒಮ್ಮೆ ಈ ರೀತಿ ಡಿಫ್ರೆಂಟ್ ಆಗಿರುವ ಈರುಳ್ಳಿ ಗ್ರೇವಿಯನ್ನು ಮಾಡ್ತೀರಿ ಅಂತ ಅಂದ್ಕೊಳ್ತೇನೆ. ಹಾಗೆಯೇ ಈ ವಿಡಿಯೋ ನಿಮಗೆ ಹೇಗೆ ಅನಿಸಿತು ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ಒಂದು ಒಳ್ಳೆಯ ರೆಸಿಪಿ ಜೊತೆ. ಅಲ್ಲಿವರೆಗೆ ಧನ್ಯವಾದಗಳು.